Hi, welcome back to Pooja cooking vlogs. ಹಸಿ ಅಲಸಂದೆ ಕಾಳು ಕಿವುಚ್ ಗೊಜ್ಜು ಅಥವಾ ಕಿವುಚ್ ಹೆಸರು ಅಂತ ಕರೆಯೋ ಈ ರೆಸಿಪಿ ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮನೇಲಿ ಕಾಳುಗಳ ಸೀಸನ್ ಬಂತು ಅಂದರೆ ಹಸಿ ಕಾಳು ಸೀಸನ್ನು ನಾವು ಮಾಡೇ ಮಾಡ್ತೀವಿ. ಈ ಥರ ಅವರೆಕಾಳಾಗಿರ್ಬೋದು, ಅಲಸಂದೆ ಕಾಳಾಗಿರ್ಬೋದು, ತೊಗರಿ ಕಾಳಾಗಿರ್ಬೋದು, ಇದ್ರ ಜೊತೆಗೆ ಈ ಥರ ಕಿವುಚ್ ಹೆಸರು ಮಾಡ್ಕೊಂಡು ತಿಂತಾಯಿದ್ರೆ ಅದು ಹಸಿ ಖಾರ ಆಗಿರ್ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಖಾರ ತುಂಬ ಚೆನ್ನಾಗೇ ಇರುತ್ತೆ. ನೋಡಿ, ಇಲ್ಲಿ ನಾನು ಅರ್ಧ ಕೆಜಿ ಅಲಸಂದೆ ಕಾಳಿಗೆ 2 ಬದನೆಕಾಯಿ, ಒಂದು 6 ಹಸಿ ಮೆಣಸಿನ್ಕಾಯಿ, 2 ಟೊಮೊಟೊ, ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಲಿಡ್ಡೆಲ್ಲ ಕ್ಲೋಸ್ ಮಾಡ್ಕೊಂಡು ಮೆತ್ತಗೆ ಬೇಯಿಸ್ಕೋಬೇಕು. ಆ ಕಟ್ಟು ಗಟ್ಟಿಯಾಗಿ ಬರಬೇಕು, ಆ ಥರ ಬೇಯಿಸ್ಕೋಬೇಕು. ನೋಡಿ ಯಾವ ರೀತಿ ಬೆಂದಿದೆ ಅಂತೇಳಿ. ಇದು ಚೆನ್ನಾಗಿ ಬೆಂದು ಕಟ್ಟು ಬಿಟ್ಕೊಂಡಿದೆ. ಈ ಥರ ಬೆಂದರೆ ಸಾಕು. ಇದನ್ನ ಇವಾಗ ಸಪ್ರೇಟ್ ಮಾಡಬೇಕು. ನೋಡಿ, ಇವಾಗ ಕಾಳು ಈ ಥರ ಇಸ್ಕಿದ್ರೆ ಎರಡಾಗಬೇಕು. ನೋಡಿ, ಈ ಥರ ಬೆಂದಿರಬೇಕು. ಇವಾಗ ಇದನ್ನು ಸಪ್ರೇಟ್ ಮಾಡಿ ಎತ್ತಿಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ನಾಟಿ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಕೊತ್ತಂಬರಿನ ಒಂದು ಸಣ್ಣ ಲೋಟದ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ನಾವು ಆವಾಗಲೇ ಎತ್ತಿಟ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಮತ್ತು ಟೊಮೊಟೊನ ಇದ್ರ ಜೊತೆಗೆ ಹಾಕಿ ಅದನ್ನು ಸಹ ಸ್ಮ್ಯಾಶ್ ಮಾಡ್ಕೊಬೇಕು. ಕಣ್ಣಿಗೆ ಕಾಣಬಾರ್ದು. ಕೆಲವೊಬ್ಬರು ಸಿಕ್ಕರೆ ಚೆನ್ನಾಗಿ ಬಾಯಿಗೆ ಅವ್ರಿಗೆಲ್ಲ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಆ ಥರ ಸಿಕ್ಕರೆ ಚೆನ್ನಾಗೆ, ಅದೇ ಕಣ್ಣಿಗೆ ಕಾಣ್ದಂಗೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಳು ಹಾಕೋಬೇಕು, ಕಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ, ಗೊಜ್ಜುನು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಕಾಳು ಹಾಕೊಳೋದ್ರಿಂದ. ನೋಡಿ, ಇದನ್ನೆಲ್ಲ ಒಂದೊಂದೇ ಹಸಿಮೆಣ್ಸಿನ್ಕಾಯಿನ ಯಾವುದೇ ಕಾರಣಕ್ಕೂ ಕೈಯಲ್ಲಿ ಸ್ಮ್ಯಾಶ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕೈ ತುಂಬ ಉರಿ ಬರುತ್ತೆ. ಒಂದು ಲೋಟ ಸಹಾಯದಿಂದ ಮಾಡಬೇಕು. ಆಮೇಲೆ ಬೇಕಾದರೆ ಕೈಯಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶರಿಂದ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ಮ್ಯಾಶರು ಇಲ್ಲ ಕಲ್ಲಿರುತ್ತಲ್ಲ, ಕುಟ್ಟ ಕಲ್ಲಿರುತ್ತಲ್ಲ, ಅದರಿಂದ ಬೇಕಾದರೆ ಮಾಡ್ಕೋಬೋದು. ಒಂದು ರೌಂಡ್ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಕೈಯಲ್ಲಿ ಕಿವುಚೋದು ಅದೊಂಥರನೇ ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕೋದ್ರಿಂದ ಅದೊಂಥರ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ನಾನು ಸ್ವಲ್ಪ ಅನ್ನ ಹಾಕಿ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. 3 ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಹಿಟ್ಟಾಕಿ ಕುದಿಯೋಕೆ ಬಿಡಬೇಕು. ಕುದಿ ಬಂದ ತಕ್ಷಣ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟಾಕಿ ಸ್ವಲ್ಪ ಹೊತ್ತು ಬಿಟ್ಟು ಕೈ ಆಡಿಸ್ಬೇಕು. ಆವಾಗೇ ಕೈ ಆಡಿಸ್ಬಿಟ್ರೆ ಗಂಟಾಗುತ್ತೆ, ಸ್ವಲ್ಪ ಹೊತ್ತು ಬಿಡಬೇಕು. ನಮ್ಮನೇಲಂತೂ ವೀಡಿಯೋ ಮಾಡೋ ಟೈಮಲ್ಲಿ ತುಂಬಾ ಗಲಾಟೆ ಮಾಡ್ತಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ರೂ ಕೇಳಲ್ಲ. ನೋಡಿ, ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕೇಳಿಸ್ತಾ ಇರ್ಬೋದು, ಗಲಾಟೆ ಮಾಡ್ತಾಯಿದ್ದಾರೆ. ಮಕ್ಕಳಂತೂ ಕೇಳಬೇಕಾ, ಮಕ್ಕಳಾಗಲಿ ಮನೆಯವರಾಗಲಿ ಯಾರು ನಮ್ಮ ಮಾತು ಕೇಳಲ್ಲ. ನೋಡಿ, ಸೊಪ್ಪಿಗೆ ಇವಾಗ ಕಾಳಿಗೆ ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎರಡನ್ನೂ ಫ್ರೈ ಮಾಡಿಕೊಂಡು ಎರಡು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಇದು, ಇದೆಲ್ಲನೂ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಕಾಳನ್ನ ಹಾಕಬೇಕು. ನೋಡಿ, ಮುದ್ದೆ ತಳಿಸ್ತಾ ಇದ್ದಾರೆ. ಇನ್ನು ಕಾಳು ಹಾಕಿದ್ದೀನಿ ಇವಾಗ.
ಈ ಕಾಳುಗಳಿಗೆಲ್ಲ ಎಣ್ಣೆ ಸ್ವಲ್ಪ ಸ್ವಲ್ಪನೇ ಇರಬೇಕು ಒಗ್ಗರಣೆಗೆ. ನೋಡಿ, ಮುದ್ದೆ ಬೆಂದಿದೆ. ಇವಾಗ ನೀರು ಕೈ ಮಾಡ್ಕೊಂಡು ಮುದ್ದೆನ ಅಮ್ಕಿದ್ರೆ ಅದು ಕೈಗೆ ಅಂಟಬಾರ್ದು. ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊಂಡಂಥ ಒಣ ಕೊಬ್ಬರಿ, ಹಸಿ ಕೊಬ್ಬರಿನಾದ್ರೂ ಹಾಕ್ಬೋದು, ಒಣ ಕೊಬ್ಬರಿನಾದ್ರೂ ಹಾಕ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಕಡಲೆಕಾಯಿ ಬೀಜದ ಪೌಡ್ರ್ ಮಾಡಾಕಿದ್ರು ಅದನ್ನು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇದು ರೆಡಿಯಾಗಿದೆ. ಅಳಸಂದೆ ಕಾಳು ಕಿವುಚ್ ಗೊಜ್ಜು ಮುದ್ದೆ ಪಲ್ಯ ರೆಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.